ಇವತ್ತು ನಿಮ್ಗೆ ಇನ್ನೊಂದು ನೀತಿ ಕತೆ ತಗೊಂಡ್ ಬಂದಿದ್ದೀನಿ. ಬಹಳ ಪುಟ್ಟ ಕತೆ ಇದು, ಕೇಳ್ತೀರಲ್ಲ? ಒಬ್ಬ ಭಿಕ್ಷುಕ ಇದ್ದ. ಭಿಕ್ಷುಕ ಅಂದ್ರೆ ತುಂಬಾ ಬಡವ ಅಂತಾನೆ ಅರ್ಥ ಅಲ್ವಾ? ಅವನ್ಗೆ ದೈವ ಭಕ್ತಿನೂ ಇತ್ತು. ಆ ಭಿಕ್ಷುಕನ್ಗೆ ಹೇಗಾದ್ರೂ ಮಾಡಿ ನಾನು ದೊಡ್ಡ ಶ್ರೀಮಂತ ಆಗ್ಬೇಕು ಅಂತ ಆಸೆ ಇತ್ತು. ಅದಕ್ಕೆ ಅವನೇನ್ ಮಾಡ್ದ, ಅವನ್ಗೆ ತಪಸ್ಸು ಇದೆಲ್ಲ ಗೊತ್ತಿತ್ತಲ್ಲ, ಒಂದಿನ ಕುತ್ಕೊಂಡು ತನ್ಗಿಷ್ಟವಾದ ದೇವರನ್ನ ಸ್ಮರಿಸ್ತಾ ತಪಸ್ ಮಾಡಕ್ ಶುರು ಮಾಡ್ದ. ಇವನ ನಿಷ್ಠೆಗೆ, ಶ್ರದ್ಧೆಗೆ, ಭಕ್ತಿಗೆ ಮೆಚ್ಚಿ ದೇವರು ಪ್ರತ್ಯಕ್ಷ ಆದ. ಪ್ರತ್ಯಕ್ಷ ಆದ ತಕ್ಷಣನೇ ಇವನ್ಗೂ ಸಂತೋಷ ಆಯ್ತು. ಆಗ ಆ ದೇವ್ರು ಇವನ್ ಕೇಳ್ದ, ನೋಡಪ್ಪ, ನಿನ್ ಭಕ್ತಿಗೆ ನಾನ್ ಮೆಚ್ಚಿದೀನಿ, ನಿನ್ ಶ್ರದ್ಧೆಗೆ ನಾನ್ ಮೆಚ್ಚಿದೀನಿ, ನಿಂಗೇನ್ ವರ ಬೇಕು ಕೇಳು ಅಂತ ದೇವ್ರು ಈ ಭಿಕ್ಷುಕನನ್ನ ಕೇಳ್ದ. ಅದಕ್ಕೆ ಭಿಕ್ಷುಕ ಹೇಳ್ದ, ನಂಗೆ ತುಂಬಾ ಚಿನ್ನದ ನಾಣ್ಯಗಳನ್ನ ಕೊಡು ಅಂತ ಕೇಳ್ದ. ಆಯ್ತು, ಚಿನ್ನದ ನಾಣ್ಯ ಕೊಡ್ತೀನಿ, ಆದ್ರೆ ಯಾವ್ದ್ರಲ್ಲಿ ತಗೊಳ್ತೀಯಾ ಅಂತ ಕೇಳ್ದ. ಅದಕ್ಕೆ ಆ ಭಿಕ್ಷುಕ ಹೇಳ್ದ, ಅವನತ್ರ ಆ ಯಾವ ಸಾಮಗ್ರಿಗಳು ಇರ್ಲಿಲ್ವಲ್ಲ, ಅವನ್ ಹಾಕಿರೋದು ಒಂದ್ ಹರಿದೋಗಿರೋದು ಸ್ವಲ್ಪ ಗಟ್ಟಿಯಾಗಿರೋಂತ ಅಂಗಿ ಇತ್ತು, ಆ ಅಂಗಿನ ನಾನು ಹಿಂಗೆ ಒಡ್ಕೊಳ್ತೀನಿ, ಅದಕ್ಕೆ ಹಾಕು ಅಂತ ಹೇಳ್ದ. ಆಯ್ತಪ್ಪ, ಆದ್ರೆ ಒಂದ್ ಕಂಡೀಷನ್, ಒಂದ್ ಷರತ್ತು ಏನು ಅಂತಂದ್ರೆ, ಈ ಚಿನ್ನದ ನಾಣ್ಯ ನೀನ್ ಬೇಡ ಸಾಕು ಅನ್ನೋವರೆಗೂನು ನಾನು ಹಿಂಗೆ ಚಿನ್ನದ ನಾಣ್ಯ ಕೊಡ್ತಾನೆ ಇರ್ತೀನಿ, ನೀನು ಸಾಕು ಅಂದ ತಕ್ಷಣ ನಿಲ್ಲಿಸ್ತೀನಿ. ಆದ್ರೆ ಚಿನ್ನದ ನಾಣ್ಯ ಒಂದೇ ಒಂದೇನಾದ್ರೂ ನೆಲದ ಮೇಲೆ ಬಿದ್ರೆ ಆ ಚಿನ್ನದ ನಾಣ್ಯಗಳೆಲ್ಲ ಮಣ್ಣಾಗೋಗುತ್ತೆ ಅಂತ ಹೇಳ್ದ. ಈ ಷರತ್ತಿಗೆ ಆ ಭಿಕ್ಷುಕ ಒಪ್ಕೊಂಡು ಏನ್ ಮಾಡ್ದ, ತನ್ನ ಆ ಒಂದು ಅಂಗಿನ ಆ ದೇವ್ರ ಮುಂದೆ ಒಡ್ಡದ. ದೇವ್ರ ಏನ್ ಮಾಡ್ದ, ಒಂದೊಂದೇ ಚಿನ್ನದ ನಾಣ್ಯ ಹಾಕೋಕ್ ಶುರು ಮಾಡ್ದ. ಆ ಅಂಗಿ ಆ ಅಂಗಿನಲ್ಲಿ ಚಿನ್ನದ ನಾಣ್ಯಗಳು ತುಂಬ್ತಾ ಬಂತು. ಅವನು ಸಾಕು ಅಂತ ಹೇಳ್ತಾನೆ ಇಲ್ಲ, ಇನ್ನೊಂದಷ್ಟು ಚಿನ್ನದ ನಾಣ್ಯ ಬೇಕು, ಇನ್ನೊಂದಷ್ಟು ಚಿನ್ನದ ನಾಣ್ಯ ಬೇಕು ಅಂತ ಅನ್ಸೋಕ್ ಶುರು ಆಯ್ತು. ಅದೊಂಥರ ದುರಾಸೆ ಆಗೋಯ್ತು, ಇನ್ನೊಂದ್ ಎರಡು ಸಿಗ್ಲಿ ನಂಗೆ, ಇನ್ನೊಂದ್ ಸ್ವಲ್ಪ ಸಿಗ್ಲಿ ಅನ್ನೋ ಆಸೆಗೆ ಅವನೇನ್ ಮಾಡ್ದ, ಸಾಕು ಅಂತ ಹೇಳಲೇ ಇಲ್ಲ. ಆ ಅಂಗಿ ಏನಾಯ್ತು, ಚೆನ್ನಾಗಿ ಆ ಚಿನ್ನದ ನಾಣ್ಯಗಳೆಲ್ಲ ತುಂಬ್ಕೊಳ್ತಲ್ಲ, ತುಂಬ್ಕೊಂಡ ತಕ್ಷಣ ಅಂಗಿ ಭಾರಕ್ಕೆ, ಮೊದ್ಲೇ ಸ್ವಲ್ಪ ಪಸ್ತೋಗಿತ್ತದು, ಭಾರಕ್ಕೆ ಏನಾಗೋಯ್ತು, ಆ ಅಂಗಿ ಹರಿದೋಯ್ತು, ಚಿನ್ನದ ನಾಣ್ಯಗಳೆಲ್ಲ ನೆಲಕ್ ಬಿದ್ದೋಯ್ತು. ನೆಲಕ್ ಬಿದ್ದ ತಕ್ಷಣ ಎಲ್ಲಾ ಚಿನ್ನದ ನಾಣ್ಯಗಳು ಸಹ ಮಣ್ಪಾಲಾಗೋಯ್ತು, ಎಲ್ಲವೂ ಮಣ್ಣಾಗೋಯ್ತು. ಆಗ ಆ ಅವನಿಗೆ ತುಂಬಾ ಬೇಜಾರಾಯ್ತು. ಆಗ ದೇವ್ರು ಹೇಳ್ದ, ನೋಡು, ನಾನ್ ಕೊಡಕ್ಕೆ ನಿನ್ಗೆ ರೆಡಿ ಇದ್ದೆ, ಆದ್ರೆ ನಿನ್ಗೆ ದುರಾಸೆ ಜಾಸ್ತಿ ಆಯ್ತು, ನನ್ಗೆ ಎಷ್ಟಿದೆಯೋ ಅಷ್ಟೇ ಸಾಕು, ಕೊಟ್ಟಿರೋ ಅಷ್ಟು ಸಾಕು ಅನ್ನೋ ತೃಪ್ತಿ ಇಲ್ದೆ ಹೋದ್ರೆ ದುರಾಸೆ ಏನ್ ಮಾಡತ್ತೆ, ಎಲ್ಲವನ್ನ ಮಣ್ಪಾಲ್ ಮಾಡತ್ತೆ ಅಂತ ಹೇಳಿ ಮಾಯ ಆಗ್ಬಿಟ್ಟ. ಆಗ ಅವನ್ಗನ್ನಿಸ್ತು, ಅಯ್ಯೋ ದೇವ್ರು ನನ್ಗೆ ಎಷ್ಟು ಕೊಟ್ಟಿದ್ನೋ ಅಷ್ಟನ್ನೇ ಇಟ್ಕೊಂಡಿದ್ದಿದ್ರೆ, ಆ ಚಿನ್ನದ ನಾಣ್ಯಗಳೆಲ್ಲ ಇಟ್ಕೊಂಡಿದ್ದಿದ್ರೆ ನಾನು ಇಷ್ಟೊತ್ತಿಗೆ ಶ್ರೀಮಂತ ಆಗ್ಬೋದಾಗಿತ್ತು, ದುರಾಸೆ ಪಟ್ಟೆ, ಎಲ್ಲವೂ ಮಣ್ಣಾಗೋಯ್ತು ಅಂತ ಬೇಜಾರ್ ಮಾಡ್ಕೊಂಡ.
ಈ ಕತೆ ನೀತಿ ಏನು ಗೊತ್ತಾ ಮಕ್ಳೇ? ಗೊತ್ತಾಗಿರ್ಬೇಕಲ್ವಾ ಇವಾಗ ನಿಮ್ಗೆ? ನಾವು ತುಂಬಾ ದುರಾಸೆ ಪಟ್ರೆ ಇರೋದನ್ನೂ ಕಳ್ಕೊಳ್ತೀವಿ ಅನ್ನೋ ಒಂದು ನೀತಿಯನ್ನ ಈ ಕತೆ ಹೇಳುತ್ತೆ. ಅದಕ್ಕೆ ನಾವ್ ಯಾವಾಗ್ಲೂನು ಅತಿ ಆಸೆ ಪಡ್ಬಾರ್ದು, ದುರಾಸೆ ಪಡ್ಬಾರ್ದು. ನಮ್ಗೇನ್ ದೇವ್ರು ಕೊಟ್ಟಿರ್ತಾನೋ ಅದ್ರಲ್ಲಿ ಸಂತೋಷವಾಗಿರ್ಬೇಕು. ಕತೆ ಇಷ್ಟ ಆಯ್ತಾ? ಬಾಯ್ ಬಾಯ್.